poornashri srushtiಗೆ ಸ್ವಾಗತ. ನಾನಿವಾಗ ಇದರಲ್ಲಿ ನಾಲ್ಕು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದೇ ಲೋಟದಲ್ಲಿ ನೀವು ಯಾವುದ್ರಲ್ಲಿ ಅಳತೆ ಮಾಡ್ಕೊಳ್ತೀರೋ ಅದರಲ್ಲೇ ಆರು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಒಟ್ಟು ಎಂಟು ಬಟ್ಲು ಹಾಕ್ಕೋಬೇಕು, ಅದರ ಎರಡು ಪಟ್ಟು. ಇದಕ್ಕೆ ಒಂದು ಎರಡು ಬಟ್ಲಷ್ಟು ನಾನು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಎಂಟು ಬಟ್ಲು ಆಗಬೇಕದು. ಇವಾಗ ನೀರು ಅದು ಕುದೀಲಿ. ಒಂದು ಚಮಚ ಎಣ್ಣೆ ಹಾಕ್ಕೋಬಹುದು. ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಉಪ್ಪು ಒಂದೆರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಳಿದಿದ್ದು ನಾನು ಹಸಿಮೆಣಸಿನ್ಕಾಯಿ ಪೇಸ್ಟು ಸ್ಟೋರ್ ಮಾಡೋಕೆ ಇಟ್ಕೊಳ್ತೀನಿ. ಕುದೀತಾ ಇದೆ, ಅದಕ್ಕೆ ಸೆಂಟ್ರಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇದು ಹಾಗೆ ಒಂದು ಹತ್ತು ನಿಮಿಷ ಕುದಿಬೇಕು. ಅಷ್ಟರಲ್ಲಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಎಷ್ಟು ಬೇಕೋ ಇದಕ್ಕೆ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಹತ್ತು ನಿಮಿಷ ಟೈಮ್ ನೋಡಿಕೊಂಡು ಕುದಿಸೋಣ. ಈಗ ಹತ್ತು ನಿಮಿಷ ಆಗಿದೆ, ಹದಿನೈದು ನಿಮಿಷನೇ ಆಗ್ತಾ ಬಂತು. ಇದಕ್ಕೆ ಹಸಿಮೆಣಸಿನ ಖಾರ ಹಾಕ್ಕೊಳ್ಳೋಣ. ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನಾನು, ಬೇಕಿದ್ರೆ ನೋಡಿಕೊಂಡು ಹಾಕ್ಕೊಳ್ಳೋಣ ಅಂತ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ನಾವು ಕಲಸೋವಾಗ ಹಿಟ್ಟು ಕಲ್ ನಾದೋವಾಗ ನೋಡಿಕೊಂಡು ಉಪ್ಪು ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬಹುದು. ಇವಾಗ ಇದನ್ನು ಮುದ್ದೆ ತಿರುಗ್ದಂಗೆ ತಿರುಗ್ಕೊಳ್ಳೋಣ. ಒಲೆ ಆರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಮುಚ್ಚಿಟ್ಬಿಡಬೇಕು. ಆಮೇಲೆ ನಾದ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹುಳಿ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿ ನೋಡಿ ಹಾಕ್ಕೋಬಹುದು. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ನಾದ್ಕೊಳ್ಳೋಣ. ಇವಾಗ ಇದನ್ನು ಒದ್ದೆ ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಈಗ ಮಾಡಿಕೊಂಡು ಈಗ ಎಷ್ಟೆಷ್ಟು ದಪ್ಪ ಬೇಕೋ ನಿಮಗೆ ಅಷ್ಟಷ್ಟು ಇದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಪ್ರೆಸ್ಸರಲ್ಲಾದರೂ ಸರಿ, ಲಟ್ಟಣಿಗೆಲ್ಲಾದರೂ ಸರಿ ಲಟ್ಟಿಸ್ಕೋಬೇಕು.
ಎಲ್ಲ ಲಟ್ಸಿಟ್ಕೋಬಹುದು. ಲಟ್ಸಿದ್ದನ್ನು ಒಂದ್ರ ಮೇಲೆ ಒಂದು ಹಾಕಿ ಹಾಗೆ ರಾತ್ರಿವರೆಗೂ ಕೂಡ ಇಟ್ಕೋಬಹುದು, ಬೇಕಿದ್ದಾಗ ಸುಟ್ಕೋಬಹುದು. ಇದು ಇವಾಗ ಹೆಂಚು ಕಾದಿದೆ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ, ಕೆಲವರು ಎಣ್ಣೆ ಹಾಕದೆ ಕೂಡ ಸುಡ್ತಾರೆ. ಮೆತ್ತಗೆ ತೆಗಿಬೋದು, ಗರಿ ಗರಿಯಾಗಿ ತೆಗಿಬೋದು. ನಮಗೆ ಹೇಗೆ ಇಷ್ಟನೋ ಆ ಥರ ಎರಡು ಕಡೆ ಎಣ್ಣೆ ಹಾಕಿ ಬೇಕಿದ್ದ ಹಾಗೆ ಸುಟ್ಕೋಬಹುದು. ನೋಡಿ, ಇದು ಇವಾಗ ತಿನ್ನೋಕೆ ಸಿದ್ಧವಾಗಿದೆ. ಇದರಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ಇರುತ್ತೆ. ಬೇಕಿದ್ದರೆ ಚಟ್ನಿ, ತುಪ್ಪ ಏನು ಬೇಕಿದ್ದರೂ ಹಾಕ್ಕೊಂಡು ನಂಚ್ಕೊಂಡು ತಿನ್ಬೋದು. ತುಂಬ ಮೃದುವಾಗಿರುತ್ತೆ. ಇನ್ನೂ ಮೆತ್ತಗೆ ಸುಟ್ಕೊಂಡ್ರೆ ಇನ್ನೂ ಮೆತ್ತಗಿರುತ್ತೆ. ಚಪಾತಿಗಿಂತ ತುಂಬ ಮೃದುವಾಗಿರುತ್ತೆ ಒಟ್ಟಿನಲ್ಲಿ. ಲಟ್ಸಿದ್ದಕ್ಕೆ ಸೈಜ್ಗಿಂತ ಸ್ವಲ್ಪ ಚಿಕ್ಕದಾಗುತ್ತೆ ಸುಟ್ಟಾಗ. ಈ ಥರ ಚೆನ್ನಾಗಿ ಪ್ರತಿ ಸಲಿನೂ ಎಣ್ಣೆ ಹಚ್ಕೊಂಡು ಒಂಚೂರು ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಪ್ರೆಸ್ಸರಲ್ಲಿ ಮಾಡ್ಕೋಬೇಕಿದ್ರೂ ಪ್ರೆಸ್ ಮಾಡೋಕ್ಕೆ ಮುಂಚೆ ಈ ಥರ ನಾದ್ಕೊಂಡು ಹೊಸದಾಗಿ ಉಂಡೆ ಮಾಡಿಕೊಂಡು ಮಾಡ್ಕೋಬೇಕು. ಇದಕ್ಕೆ ಚಿಕ್ಕ ಉಂಡೆ ಮಾಡ್ಕೊಂಡು ತೋರಿಸಿದ್ನಲ್ಲ, ಅದು ಹಪ್ಪಳ ಮಾಡೋದಕ್ಕೆ. ನೋಡಿ, ಇದನ್ನು ಹೊಸದಿಟ್ಕೊಂಡು ಕೋಡ್ಬಳೆ ಥರ ಕರೆದ್ರೆ ಬೆಳಗ್ಗೆ ತಿಂಡಿಗೆ ಕರೆದಿರೋ ಮೊಸರು ಕೋಡ್ಬಳೆ ಆಗುತ್ತೆ. ಆದರೆ ಬರೀ ಕೋಡ್ಬಳೆಗೆ ಅಂತ ಮಾಡ್ಕೊಂಡಾಗ ಹಿಟ್ಟನ್ನು ಇಷ್ಟೊಂದು ಬೇಯಿಸೋದು ಬೇಕಿಲ್ಲ, ಸ್ವಲ್ಪ ಕಮ್ಮಿ ಬೇಯಿಸ್ಬೋದು. ಆದರೆ ಇದರಲ್ಲಿ ಕೂಡ ಮಾಡಬಹುದು. ಹೀಗೆ ಲಟ್ಸಿದ್ದನ್ನು ಒಣಗಿ ಹಾಕಿದ್ರೆ ಇದೇ ಹಪ್ಪಳ ಆಗುತ್ತೆ. ನಾನು ಸುಡೋದೇ ಜಾಸ್ತಿ, ಆದ್ದರಿಂದ ದೊಡ್ಡದಾಗಿ ಮಾಡಿದ್ದೀನಿ. ಕರಿಯೋದಕ್ಕೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬಹುದು. ಹೀಗೆ ಎಲ್ಲ ಒಣಗಿರುತ್ತೆ ನೋಡಿ. ತಿರುವಾಕ್ಬೇಕಾಗತ್ತೆ ಮಧ್ಯೆ ಮಧ್ಯೆ. ಇಷ್ಟು ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಒಟ್ಟಿನಲ್ಲಿ ಹೇಗಾದರೂ ಸರಿ ಒಂದು ಅರ್ಧ ಗಂಟೆ ಆದರೂ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಸಾಕು. ನೀವು ಹಪ್ಪಳ ಮಾಡೋ ದಿವಸ ಬಿಸಿಲು ಹೊರಗಡೆ ಇರಬೇಕು, ಮಳೆ ಮೋಡ ಇರಬಾರ್ದು ಅಷ್ಟೇ. ಒಳಗಡೆನೆ ಒಣಗಾಕ್ಕೊಂಡು ಮಾಡ್ಕೋಬಹುದು. ಹೀಗೆ ಅಂಗಳದಲ್ಲಿ ಬರೋ ಬಿಸಿಲು ಅಥವಾ ಕಿಟಕಿಯಲ್ಲಿ ಬರೋ ಬಿಸಿಲಾದರೂ ಓಕೆ. ಡಬ್ಬಿಗೆ ಹಾಕಿ ಮುಚ್ಚಿಟ್ಬಿಟ್ರೆ ಆಯಿತು, ಎರಡು ವರ್ಷ ಆದರೂ ಇರುತ್ತೆ. ಎಣ್ಣೆ ಇವಾಗ ಕಾದಿದೆ. ಹಪ್ಪಳ ಸಂಡಿಗೆಗೆ ಯಾವಾಗಲೂ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ಇದನ್ನು ಹಾಕ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಉಬ್ತಾ ಇದೆಯಾ. ಇದಕ್ಕೆ ಸಬ್ಬಕ್ಕಿನೂ ಹಾಕಿಲ್ಲ, ಸೋಡಾನೂ ಹಾಕಿಲ್ಲ, ಹಪ್ಪಳ ಖಾರನೂ ಹಾಕಿಲ್ಲ. ಇದು ಹಳೇದಾದಮೇಲೆ ಇನ್ನೂ ಚೆನ್ನಾಗಿ ಉಬ್ಬುತ್ತೆ ಅಂತ ಹೇಳ್ತಾರೆ ಮಾಮೂಲಾಗಿ ಹೊಸದಾಗಿರೋದಕ್ಕಿಂತ. ಒಂದು ಹಪ್ಪಳನ ಸುಟ್ಟು ನೋಡೋಣ. ಇದು ಹಾಗೇನೂ ಸುಡ್ಬೋದು, ಎಣ್ಣೆ ಹಚ್ಚಿಬಿಟ್ಟು ಸುಡ್ಬೋದು, ಅದಿನ್ನು ಸ್ವಲ್ಪ ಗರಿ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಇವಾಗ ಸುಡೋದನ್ನ ಎಲ್ಲರೂ ಮರ್ತೋಗ್ಬಿಟ್ಟಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು. ಸುಟ್ಟಿದ ತಕ್ಷಣ ಬಿಸಿ ಬಿಸಿ ಹಪ್ಪಳಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅದ್ರ ಘಾಟು ಘಮಲು ತುಂಬ ವಿಶೇಷವಾಗಿರುತ್ತೆ. ನೀವು ಬೇಕಿದ್ರೆ ತಿಂದು ನೋಡಿ, ಕೆಲವ್ರಿಗಾದರೂ ಜ್ಞಾಪಕ ಇರಬಹುದು ಚಿಕನ್ನಲ್ಲಿ ಆ ಥರ ತಿಂದಿದ್ದು. ಇವಾಗ ಎಲ್ಲರೂ ಮರ್ತು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನಾನು ಸುಟ್ಕೊಂಡು ಮಾಡೋದೇ ಜಾಸ್ತಿ.
ಇವಾಗ ಒಲೆ ಆರಿಸಿದ್ದೀನಿ. ಇದಕ್ಕೆ ತುಪ್ಪ ಸ್ವಲ್ಪ ಬಿಸಿ ಬಿಸಿ ಹಾಕಿಬಿಟ್ಟು ತಕ್ಷಣ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಎಷ್ಟು ಗರಿ ಗರಿ ಇದೆ. ಕರ್ದಿದ್ದು ಕೂಡ ಅಷ್ಟೇ ಅಷ್ಟೇ ಗರಿ ಗರಿ ಇದೆ. ಇನ್ನೊಂದು ಓವನಲ್ಲಿ ಇಟ್ಟು ತೋರಿಸ್ತೀನಿ. ಇದು ನೋಡಿ, ಕರ್ದಿದ್ದಕ್ಕಿಂತ ಇನ್ನೂ ಚೆನ್ನಾಗಾಗಿದೆ. ಬಿಸಿ ಬಿಸಿ ಇದೆ ಇನ್ನು, ಅದರಿಂದ ಕಟ್ಟಾಗಲ್ಲ ಸುಲ ಸುಲಭವಾಗಿ. ಇದು ಮೂವತ್ತು ಸೆಕೆಂಡ್ ಇಟ್ಟರೆ ಸಾಕು, ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಗರಿ ಗರಿ ಆಗಿದೆ. ನಿಮ್ಗೆ ಹೇಗೆ ಬೇಕೋ ಹಾಗೆ ಇದನ್ನು ತಿನ್ಕೋಬೋದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.